ಹದಿಹರೆಯದ ಯುವತಿ harika manjunath ಅವರ ಫೇಸ್ಬುಕ್ ಪೋಸ್ಟ್ ಒಂದು ಸದ್ಯ ಈಗ ಭಾರಿ ವೈರಲ್ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದ ಹೆಸರಾಂತ ವಿವಿಗಳಿಂದ ಹತ್ತಕ್ಕೂ ಹೆಚ್ಚು ಪದವಿಗಳನ್ನು ಪಡೆದಿರೋದಾಗಿ ಈ harika ಫೇಸ್ಬುಕ್ ನಲ್ಲಿ ಪ್ರಮಾಣ ಪತ್ರಗಳ ಫೋಟೋದೊಂದಿಗೆ ಒಂದು ಪೋಸ್ಟ್ ಅನ್ನ ಹಾಕಿಕೊಂಡಿದ್ದಾಳೆ. ಆದ್ರೆ ಈ ಪ್ರಮಾಣ ಪತ್ರಗಳೆಲ್ಲವೂ ಸುಳ್ಳು ಮತ್ತು ಫೇಕ್ ಅಂತ ಹೆಸರಾಂತ ದಿನಪತ್ರಿಕೆ ವಿಜಯ್ ಕರ್ನಾಟಕ ವರದಿಯನ್ನ ಮಾಡಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಸಹ ಆಗ್ತಾ ಇದೆ. ಹಾಗಾದ್ರೆ ಇದೆಲ್ಲ ಎಷ್ಟು ನಿಜ, ಸತ್ಯ ಏನು? ಬನ್ನಿ ಈ ಬಗ್ಗೆ ಡೀಟೇಲ್ಡ್ ಆಗಿ ಮಾತನಾಡೋಣ. Welcome to Peepal TV, ನಾನು anjani. ಮಾತನಾಡೋಕ್ಕೂ ಮುನ್ನ ನೀವು ಇನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಒಂದೋ ನಮ್ಮಪ್ಪಂದು ಜಾಗ ಅನ್ನೋ ರೀತಿ ಓಡಾಡಬೇಕು, ಇಲ್ಲ ಯಾರಪ್ಪಂದಾದ್ರೆ ನನಗೇನು ಅನ್ನೋ ರೀತಿ ಓಡಾಡಬೇಕು.
ಮಗು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದೆ ಎಂದ ಕೂಡಲೇ ಆ ಮಗು ನಿಮ್ಮ ಮಗು ಅಲ್ಲ. ಆ ಮಗುವಿಗೆ ಅದರದ್ದೇ ಆದ ಅನನ್ಯತೆ ಇರತ್ತೆ. ಆ ಮಗುವಿನ ಮೇಲೆ ಪಾಲಕರಾದವರು ನಿಮ್ಮ ಸಿದ್ಧಾಂತ ಅಥವಾ ನಿಮ್ಮ ವಿಚಾರ ಸೇರಿದಂತೆ ಏನನ್ನು ಹೇರಲಿಕ್ಕೆ ಹೋಗ್ಬಾರ್ದು, ಅದರ ಪಾಡಿಗೆ ಅದನ್ನ ಬಿಟ್ಬಿಡ್ಬೇಕು ಎಂದು ಖ್ಯಾತ ಚಿಂತಕ ಜಿಡ್ಡು ಕೃಷ್ಣಮೂರ್ತಿ ಹೇಳ್ತಾರೆ. ಅವರ ಮಾತು ಅಕ್ಷರಶಃ ನಿಜ. ಮಗುವನ್ನ ನಮಗೆ ಬೇಕಾದಂತೆ ಬೆಳೆಸಲು ಪ್ರಯತ್ನ ಮಾಡಿದ್ರೆ ಎಂತ ಎಡವಟ್ಟುಗಳು ಆಗ್ತವೆ ಅನ್ನೋದಕ್ಕೆ ಈ harika manjunath ಅವರೇ ಸಾಕ್ಷಿ. ಈಕೆ ಚಿಕ್ಕ ಮಗು ಇದ್ದಾಗ್ನಿಂದಲೂ, ಅಂದ್ರೆ ಕಳೆದ ಹತ್ತಾರು ವರ್ಷಗಳಿಂದ ಒಂದರ ಮೇಲೊಂದು ಸುಳ್ಳು ಹೇಳಿಕೊಂಡು ಬರ್ತಾ ಇದ್ದಾಳೆ. ಕುಂಟಬಿಲ್ಲೆ ಆಡ್ಬೇಕಿದ್ದ ಮಗುವಿನ ಕೈಯಲ್ಲಿ ಈ ದೇಶದ ಧರ್ಮ, ಆಧ್ಯಾತ್ಮ, ಗಡಿ, ಸೈನ್ಯ, ಹಿಂದೂ ಮುಸ್ಲಿಂ ಅಂತ ಭಾಷಣ ಮಾಡಿದ್ರೆ ಮಗುವಿನ ಬೆಳವಣಿಗೆ ಆದ್ರೂ ಹೇಗೆ ಸಹಜ ಆಗಿರೋದಕ್ಕೆ ಸಾಧ್ಯ ಹೇಳಿ? ಈಕೆ ಮಾಡುವ ಧಾರ್ಮಿಕ ಭಾಷಣಗಳಿಗೆ ತಂದೆಯ ಪ್ರೋತ್ಸಾಹ ಬೇರೆ. harika ತಂದೆ ಮಂಜುನಾಥ್ ಅವರು ಸುಮ್ಮನೆ ಈ ಮಗುವಿಗೆ ಯಾವುದಾದ್ರೂ ಧಾರ್ಮಿಕ ಗ್ರಂಥಗಳನ್ನು ಓದಿಸಿದ್ರೆ ಅದು ಬೇರೆ. ಆದ್ರೆ ಪುಟ್ಟ ಮಗುವಿಗೆ heng pungli ಅಂತ ಹೆಸರಾದ ಚಕ್ರವರ್ತಿಯ ಭಾಷಣವನ್ನ ಕೇಳಿಸತೊಡಗಿದ್ರು. ಇದನ್ನ ನಾನು ಹೇಳ್ತಾ ಇಲ್ಲ, ಸ್ವತಃ harika ತಂದೆ ಮಂಜುನಾಥ್ ಅವರೇ ಒಂದು ಪತ್ರಿಕೆಗೆ ಕೊಟ್ಟ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಹನ್ನೊಂದು ವರ್ಷದ ಮಗು ಏನು ಮಾಡಬಹುದು? ಅಂಗಳದಲ್ಲಿ ಕುಂಟಬಿಲ್ಲೆ ಆಡಬಹುದು, ತನಗೆ ಸಿಕ್ಕಿದ ಆಟಿಕೆಗಳಲ್ಲಿ ತಲ್ಲೀನವಾಗಬಹುದು. ಈಗಿನ ಮಕ್ಕಳು ಹೆಚ್ಚೆಂದ್ರೆ ಮೊಬೈಲ್ನಲ್ಲಿ ವಿಡಿಯೋ ಗೇಮ್ಗಳನ್ನ ಆಡಬಹುದು. ಅದಕ್ಕಿಂತ ಏನಾದ್ರೂ ಹೆಚ್ಚೆಂದ್ರೆ ಡ್ಯಾನ್ಸ್ ಮಾಡಬಹುದು, ಹಾಡಾಡಬಹುದು. ಆದ್ರೆ harika ಎನ್ನುವ ಹನ್ನೊಂದು ವರ್ಷದ ಬಾಲೆ ಬೆಂಗಳೂರಿನ ವಿವಿಧ ಶಾಲೆಗಳಿಗೆ ಹೋಗಿ ಭಾಷಣ ಮಾಡ್ತಾ ಇದ್ಲು. ಅದು ಯಾವುದ್ರ ಬಗ್ಗೆ ಗೊತ್ತಾ? ಈ ದೇಶದ ಧರ್ಮದ ಬಗ್ಗೆ, ಎಕನಾಮಿ ಬಗ್ಗೆ, ಆಧ್ಯಾತ್ಮದ ಬಗ್ಗೆ, ಪ್ರಧಾನಿ ನರೇಂದ್ರ ಮೋದಿಯವರ ಕ್ಯಾಶ್ಲೆಸ್ ಎಕನಾಮಿಯ ಲಾಭಗಳಿಂದ ಹಿಡಿದು ಸ್ವಾಮಿ ವಿವೇಕಾನಂದ, ಸೋದರಿ ನಿವೇದಿತಾ ಜೀವನ ಚರಿತ್ರೆಯ ತನಕ ವಿವಿಧ ವಿಷಯಗಳ ಬಗ್ಗೆ ಪುಂಖಾನುಪುಂಖವಾಗಿ ಮಾತನಾಡ್ತಾ ಇದ್ಲು. ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಅಂತ ಆಟೋ ಚಾಲಕರಾಗಿರುವ ಹಾರಿಕಾಳ ತಂದೆಯವರಲ್ಲಿ ಕೇಳಿದಾಗ ಅವರು ಕೊಟ್ಟ ಉತ್ತರ, ನಾವು ಅವಳಿಗೆ ಚಿಕ್ಕಂದಿನಿಂದಲೇ ಟಿವಿಯಲ್ಲಿ ಬರುತ್ತಿದ್ದ chakravarthy sulibele ಮಾತುಗಳನ್ನ ಕೇಳಿಸ್ತಾ ಇದ್ವಿ. ಅವಳು ಅವತ್ತಿನಿಂದಲೇ ತನಗೆ ಅರ್ಥವಾಗದ ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಿ ತಿಳಿದುಕೊಳ್ತಾ ಇದ್ಲು. ಹೀಗೆ ದಿನ ಕಳೆದ ಹಾಗೆ ಬೆಂಗಳೂರಿನಲ್ಲಿ ಚಕ್ರವರ್ತಿಯವರ ಕಾರ್ಯಕ್ರಮ ಎಲ್ಲೇ ಇದ್ರೂ ನಾನು ಅವಳನ್ನ ಕರೆದುಕೊಂಡು ಹೋಗ್ತಾ ಇದ್ದೆ. ಅವಳು ಭಾಷಣವನ್ನ ತದೇಕ ಚಿತ್ತದಿಂದ ಕೇಳ್ತಾ ಇದ್ಲು. ನಂತರ ಚಕ್ರವರ್ತಿಯ ಪರಿಚಯವನ್ನ ಮಾಡಿಸಿದ್ಲು. ನಂತರ ನಡೆದದ್ದೇ ಪವಾಡ ಎಂದು harika ಅವರ ತಂದೆ ಮಾತನಾಡಿದ್ರು. ಆಗಷ್ಟೇ ಹನ್ನೊಂದು ವರ್ಷದವಳಿದ್ದ ಮಗು ಹಾರಿಕಾಳಿಗೆ ಈ ಸೂಲಿಬೆಲೆಯವರ ಭಾಷಣ ಅರ್ಥವಾಗ್ತಾ ಇರ್ಲಿಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಹೀಗೆ ಕತೆ ಕಟ್ಟಿ ಸುಳ್ಳು ಹೇಳುವವರಿಗೆ ಜನ ಬೆಂಬಲ, ಚಪ್ಪಾಳೆ ಜಾಸ್ತಿ ಎಂದು ಹೇಳ್ಬೇಕು. ಚಕ್ರವರ್ತಿ ಭಾಷಣಕ್ಕೆ ಬೀಳುತ್ತಿದ್ದ ಚಪ್ಪಾಳೆಯಿಂದ ಪ್ರೇರಣೆ ಪಡೆದ ಹಾರಿಕಾಳಿಗೆ ಆತನ ಭಾಷಣ ಅರ್ಥವಾಗದಿದ್ರು ಅದನ್ನ ಅನುಕರಣೆ ಮಾಡತೊಡಗಿದ್ಲು. ನಂತರ ಎಲ್ಲೇ ಭಾಷಣ ನಡೆದ್ರು ಹಾರಿಕಾಳ ತಂದೆ ಆಕೆಯನ್ನ ಕರೆದುಕೊಂಡು ಹೋಗ್ತಾ ಇದ್ರು. ಈ ಸೂಲಿಬೆಲೆಯವರಿಂದಲೇ ಈ ಹುಡುಗಿ ಇಷ್ಟೊಂದೆಲ್ಲಾ ಸುಳ್ಳು ಹೇಳುವ ಮಟ್ಟಕ್ಕೆ ಬೆಳೆದ್ಲು ಅಂತ ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಈಗ ಈ ಪೋಸ್ಟಿನ ವಿಚಾರಕ್ಕೆ ಬರೋಣ. ಜಗತ್ತಿನ ಖ್ಯಾತನಾಮ ವಿವಿಗಳಿಂದ ಹತ್ತಕ್ಕೂ ಹೆಚ್ಚು ಗೌರವ ಪದವಿಗಳನ್ನ ಪಡೆದಿರೋದಾಗಿ ಅವರು ತಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪುಟದಲ್ಲಿ ಸಾಲು ಸಾಲು ಸರ್ಟಿಫಿಕೇಟ್ಗಳ ಜೊತೆಗೆ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಹತ್ತಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯದಲ್ಲಿ ಏಕಕಾಲದಲ್ಲಿ ಪದವಿ ಪಡೆಯಲು ಸಾಧ್ಯನಾ ಅಂತ ಅನೇಕರು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಅಷ್ಟಲ್ಲದೆ ಈ ಕುರಿತು ಸತ್ಯವನ್ನ ತಿಳಿಸಲು ವಿಜಯ್ ಕರ್ನಾಟಕದ ಫ್ಯಾಕ್ಟ್ ಚೆಕ್ ತಂಡ ಒಂದು ಮುಂದಾಗಿತ್ತು. harika ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಂಡಿರುವ ಪೋಸ್ಟ್ ಅಲ್ಲಿನ ಪದವಿಗಳು ಹೀಗಿವೆ ನೋಡಿ. ಮೊದಲಿಗೆ ಜೈ ರಾಮಕೃಷ್ಣ ಅಂತ ಸ್ಟಾರ್ಟ್ ಮಾಡಿ ತನ್ನ ಪದವಿಗಳನ್ನ ಬರೆದುಕೊಂಡಿದ್ದಾಳೆ. ಆಸ್ಟ್ರೇಲಿಯಾದ ಯೂನಿವರ್ಸಿಟಿ ಆಫ್ ಸಿಡ್ನಿಯಲ್ಲಿ ಹಾನರರಿ ಡಿಸೈನ್ ಲೆಡ್ ಸ್ಟ್ರಾಟಜಿಸ್ಟ್ ಪದವಿ, ಜರ್ಮನಿಯ ಐಬಿಎಂ ಬೆರ್ಲಿನ್ನಲ್ಲಿ honorary software engineering degree, honorary cloud computing degree, honorary H T M L C S S JavaScript code degree, ಅಮೆರಿಕದ ಬಾಲ್ಟಿಮೋರ್ನ ಜಾನ್ಸ್ ಹಾಪ್ಕಿನ್ಸ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಷನಲ್ ಡಾಟಾ ಸೈನ್ಸ್ ಡಿಗ್ರಿ, ಅಮೆರಿಕದ ಯೂನಿವರ್ಸಿಟಿ ಆಫ್ ಮಿಶಿಗನ್ನಲ್ಲಿ A I for autonomous vehicles and robotics ಪದವಿ, ಹಾಗೆಯೇ honorary degree A I for energy and biomedical applications, ಅಮೆರಿಕದ ವಾರ್ಟನ್ ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾದಲ್ಲಿ associate degree in fintech and application of financial technology, ಸ್ಕಾಟ್ಲ್ಯಾಂಡ್ನ university of ಎಡೆನ್ಬರ್ಗ್ನಲ್ಲಿ honorary degree of ಆಸ್ಟ್ರೋಟೆಕ್, ಅಮೆರಿಕದ ನ್ಯೂ ಹೆವೆನ್ನ ಯಾಲೆ ಯೂನಿವರ್ಸಿಟಿಯಲ್ಲಿ honorary degree of rocket science. ಇಷ್ಟೆಲ್ಲ ಪದವಿಗಳನ್ನ harika ಪಡೆದುಕೊಂಡಿದ್ದಾಳೆ ಅಂತ ಸ್ವತಃ ಹಾರಿಕಾಳೆ ಹೇಳಿಕೊಂಡಿದ್ದಾಳೆ. ಆದ್ರೆ ಈ ಪದವಿಗಳ ಸರ್ಟಿಫಿಕೇಟ್ಗಳ ಕುರಿತು ವಿಜಯ ಕರ್ನಾಟಕ ಮಾಧ್ಯಮದ ಸಜಗ್ ತಂಡ ಫ್ಯಾಕ್ಟ್ ಚೆಕ್ ಮಾಡಿದೆ. ಈ ಫ್ಯಾಕ್ಟ್ ಚೆಕ್ ಯಾವುದ್ರ ಬೇಸ್ ಮೇಲೆ ಅಂದ್ರೆ, ಮೊದಲಿಗೆ ಚಿತ್ರದಲ್ಲಿರುವ ಸರ್ಟಿಫಿಕೇಟ್ಗಳನ್ನ ನೋಡಿದಾಗ ಎಲ್ಲವೂ ಒಂದೇ ಫಾರ್ಮ್ಯಾಟ್ ನಲ್ಲಿರೋದು ಕಂಡು ಬಂದಿದೆ. ಕೈಯಲ್ಲಿ ಹಿಡಿದಿರುವ ಪ್ರಮಾಣ ಪತ್ರ ಹೊರತುಪಡಿಸಿ ಎಲ್ಲದರಲ್ಲೂ ಬಲಭಾಗದಲ್ಲಿ ನೀಲಿ ಬಣ್ಣದ ಪಟ್ಟಿಯನ್ನ ಕಾಣಬಹುದು. ಯಾವುದೇ ವಿವಿಯದ್ದಾಗ್ಲಿ ಪ್ರಮಾಣ ಪತ್ರ ಈ ರೀತಿ ಒಂದೇ ರೀತಿ ಇರಲು ಸಾಧ್ಯವಿಲ್ಲ. ಅದರಲ್ಲೂ ಬೇರೆ ಬೇರೆ ದೇಶಗಳಲ್ಲಿರುವ ವಿವಿಗಳಲ್ಲಂತೂ ಇದು ಅಸಾಧ್ಯ ಎನ್ನುವುದು ಫ್ಯಾಕ್ಟ್ ಚೆಕ್ ತಂಡ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದೆ. ಎರಡನೆಯದಾಗಿ ಜರ್ಮನಿಯ ಐಬಿಎಂ ಬರ್ಲಿನ್ನಿಂದ ಒಂದಿಷ್ಟು ಪದವಿ ಪಡೆದಿರೋದಾಗಿ ಹೇಳಲಾಗಿದೆ. ಬರ್ಲಿನ್ನಲ್ಲಿ ಇಂಟರ್ನ್ಯಾಷನಲ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ ಇದೆ, ಆದ್ರೆ ಇದರ ಲೋಗೋ ಬೇರೆ ಇದೆ. ಆದ್ರೆ ಸರ್ಟಿಫಿಕೇಟ್ಗಳ ಮೇಲೆ ಇರುವ ಲೋಗೋ I T ಕಂಪನಿಯ ಐಬಿಎಂ ನದ್ದಾಗಿದೆ. ಜೊತೆಗೆ ಐಬಿಎಂ ಕಂಪನಿ ಯಾವುದೇ ವಿವಿಗಳನ್ನ ಬರ್ಲಿನ್ನಲ್ಲಿ ಹೊಂದಿಲ್ಲ ಎಂಬುದು ಫ್ಯಾಕ್ಟ್ ಚೆಕ್ ತಂಡ ಹುಡುಕಾಟದಿಂದ ದೃಢಪಡಿಸಿದೆ. ಇನ್ನು ಮೂರನೆಯದು, ಯಾಲೆ ವಿವಿಯಿಂದ ರಾಕೆಟ್ ವಿಜ್ಞಾನದಲ್ಲಿ ಗೌರವ ಪದವಿ ಪಡೆದಿರೋದಾಗಿ harika ತಿಳಿಸಿದ್ದಾಳೆ. ಆದ್ರೆ ಯಾಲೆ ವಿವಿಯಲ್ಲಿ ಸಾವಿರದ ಏಳ್ನೂರ ಎರಡರಿಂದ ಈವರೆಗೆ ಗೌರವ ಪದವಿ ನೀಡಿರುವವರ ಪಟ್ಟಿಯನ್ನ ವೆಬ್ಸೈಟ್ನಲ್ಲಿ ನೀಡಲಾಗಿದೆ. ಮೊದಲಿಗೆ ಇದರಲ್ಲಿ ರಾಕೆಟ್ ಸೈನ್ಸ್ನಲ್ಲಿ ಗೌರವ ಪದವಿ ನೀಡಿಲ್ಲ. ಇನ್ನು harika manjunath ಹೆಸರು ನೀಡಿ ಸರ್ಚ್ ನೀಡಿದಾಗ್ಲೂ ಅವರ ಹೆಸರು ಈ ಪಟ್ಟಿಯಲ್ಲಿ ಸಿಗೋದಿಲ್ಲ. ಒಟ್ನಲ್ಲಿ ವಿದೇಶದ ಪ್ರತಿಷ್ಠಿತ ವಿವಿಗಳಿಂದ ಹತ್ತಕ್ಕೂ ಹೆಚ್ಚು ಗೌರವ ಪದವಿ ಪಡೆದಿರೋದಾಗಿ harika manjunath ಹಾಕಿಕೊಂಡಿರುವ ಪ್ರಮಾಣ ಪತ್ರಗಳು ನಕಲಿ ಅಂತ ವಿಜಯ್ ಕರ್ನಾಟಕ ಫ್ಯಾಕ್ಟ್ ಚೆಕ್ ತಂಡ ಸಾಬೀತು ಮಾಡಿದೆ. ಅದಾದ ನಂತರ ಈ ಎಲ್ಲಾ ಪ್ರಮಾಣ ಪತ್ರಗಳನ್ನ ಕೋರ್ಸೆರಾ ಎಂಬ ಆನ್ಲೈನ್ ಕಲಿಕಾ ವೇದಿಕೆಯಲ್ಲಿ ಪಡೆದಿದ್ದೇನೆ, ಯೂನಿವರ್ಸಿಟಿಗಳಿಂದ ಅಲ್ಲ ಅಂತ harika ನೆಟ್ಟಿಗರ ಟೀಕೆಗಳ ಮುಂದೆ ಒಪ್ಪಿಕೊಂಡಿದ್ದಾರೆ. ಈ ಹಾರಿಕಾಳ ಬಗ್ಗೆ ಇನ್ನೊಂದು ಮುಖ್ಯ ವಿಚಾರ ಗಮನಿಸಬೇಕು. ಈ harika ಶಾಲೆಗೆ ಮತ್ತು ಕಾಲೇಜಿಗೆ ಹೋಗದೆಯೇ ಶೇಕಡ ತೊಂಬತ್ತೈದರಷ್ಟು ಅಂಕಗಳನ್ನ ಪಡೀತಾಳಂತೆ. ಇದನ್ನ ಸ್ವತಃ ಹಾರಿಕಾಳೇ ಹೇಳಿರುವ ವಿಡಿಯೋ ಕ್ಲಿಪ್ ಇಲ್ಲಿದೆ ನೋಡಿ.
ಇದನ್ನ ನಾನು ಸುಮ್ ಸುಮ್ಮನೆ ಹೇಳ್ತಾ ಇರೋದಲ್ಲ, ನಾನೇ ಸ್ವತಃ ಐದನೇ ತರಗತಿಯಿಂದ ನಾನು ಶಾಲೆಗೆ ಹೋಗಿಲ್ಲ. ಈ ಬಾರಿ degree first year political science B A ಮಾಡ್ತಾ ಇದ್ದೀನಿ ನಾನು. ಐದನೇ ತರಗತಿಯಿಂದ ಕೂಡ ಶಾಲೆಗೆ ಹೋಗದೆ ಕೇವಲ ಎಕ್ಸಾಮ್ ಅಟೆಂಡ್ ಆಗೋದು ನಾನು. ಏನಕ್ಕೆ ಶಾಲೆಗೆ ಹೋಗೋದಿಲ್ಲ ಅಂದರೆ ಸಮಯ ಇರೋದಿಲ್ಲ, ಕಾರ್ಯಕ್ರಮಗಳಿರ್ತಾವೆ, ಕಾರ್ಯಕ್ರಮ ಅಟೆಂಡ್ ಆಗಬೇಕು. ಶಾಲೆಗೆ ಹೋಗಲಿಲ್ಲ ಅಂದರೂ ಕೂಡ ನನಗೆ ಟೆಂತ್ನಲ್ಲಿ ತೊಂಬತ್ತೇಳು ಪರ್ಸೆಂಟ್ ಬಂದಿತ್ತು, ಈಗ ಸೆಕೆಂಡ್ ಪಿ ಯುನಲ್ಲಿ ತೊಂಬತ್ತೈದು ಪರ್ಸೆಂಟ್ ಬೋರ್ಡ್ಸ್ನಲ್ಲಿ ಬಂದಿದೆ. ಇಷ್ಟೆಲ್ಲ ಏನಕ್ಕಾಗುತ್ತೆ ಅಂದರೆ ಶಾಲೆಗೆ ಹೋಗದಿರೋ ಕೂಡ ಹೇಗೆ ಪರ್ಸೆಂಟೇಜ್ ತೆಗಿತೆ ಅನ್ನೋದು ಅನೇಕರ ಪ್ರಶ್ನೆ ಹೇಳ ಕೇಳ್ತಾರೆ ನನಗೆ. ನಾನು ಹೇಳೋದಿಷ್ಟೇ, ನಾನು ದಿನ ರಾಮಾಯಣದ ಅಭ್ಯಾಸ ಮಾಡ್ತೀನಿ, ಭಗವತ್ ಉಪದೇಶ ಅಭ್ಯಾಸ ಮಾಡ್ತೀನಿ, ಉಪನಿಷತ್ತುಗಳ ಅಭ್ಯಾಸ ಮಾಡ್ತೀನಿ. ಇದನ್ನು ಅಭ್ಯಾಸ ಮಾಡಬೇಕಾದ್ರೆ ಲಕ್ಷ ಲಕ್ಷ ಶ್ಲೋಕ ಇರುವಂಥ, ಒಂದು ಲಕ್ಷ ಶ್ಲೋಕ ಇರುವಂಥ ಮಹಾಭಾರತವನ್ನು ನಾನು ಕಂಠಪಾಠ ಮಾಡ್ಬೋದಂದರೆ ಇನ್ನೂರು ಪುಟ ಇರುವಂಥ ನಾನು ಟೆಕ್ಸ್ಟ್ ಬುಕ್ಸ್ಗಳನ್ನು ಕಂಠಪಾಠ ಮಾಡ್ಲಿಕ್ಕೆ ಆಗೋದಿಲ್ವಾ? ಸುಲಭ, ಮಕ್ಕಳಿಗೆ ಅತ್ಯಂತ ಸುಲಭ ಆಗುತ್ತೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, harika ಶಾಲೆ ಕಾಲೇಜಿಗೆ ಹೋಗದೆಯೇ ಶೇಕಡ ತೊಂಬತ್ತೈದರಷ್ಟು ಮಾರ್ಕ್ಸ್ ತೆಗಿತಾಳಂತೆ. ಅದು ಪಠ್ಯಪುಸ್ತಕ ಓದದೆ ರಾಮಾಯಣ, ವೇದ, ಉಪನಿಷತ್ತುಗಳನ್ನ ಓದಿ. ಸುಳ್ಳು ಹೇಳಕ್ಕೂ ಒಂದು ಇತಿಮಿತಿ ಇರ್ಬೇಕಲ್ವ. ಈಗ ವಿಜಯ್ ಕರ್ನಾಟಕ ಏನೋ ಫ್ಯಾಕ್ಟ್ ಚೆಕ್ ಅಂತ ಮಾಡಿ ಹಾರಿಕಾಳ ಪದವಿಗಳನ್ನ ಸುಳ್ಳು ಅಂತ ಹೇಳ್ತಿದೆ.
ಈಗ ಅವರ ರಿಪೋರ್ಟ್ ಸ್ವಲ್ಪ ಸೈಡ್ಗಿಟ್ಟು ಮಾತನಾಡೋಣ. ಇಲ್ಲಿ ಈಗಾಗ್ಲೇ ಮೊದಲೇ harika ಹೇಳಿಕೊಂಡಿದ್ದಾಳೆ, ನಾನು ಐದನೇ ಕ್ಲಾಸ್ನಿಂದಲೂ ಸರಿಯಾಗಿ ಶಾಲೆಗೆ ಹೋಗಿಲ್ಲ ಅಂತ. ಆದ್ರೂ ಶೇಕಡ ತೊಂಬತ್ತೈದರಷ್ಟು ಅಂಕಗಳು ಬಂದಿದೆ ಅಂತ. ಹಾಗೇನೆ ಜಗತ್ತಿನ ಹೆಸರಾಂತ ವಿವಿಗಳಿಂದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪದವಿಗಳನ್ನ ಪಡೆದುಕೊಂಡು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಅತಿ ಹೆಚ್ಚು ಜ್ಞಾನವನ್ನ ಪಡೆದಿರುವಂತಹ ಹುಡುಗಿ ಈ harika ಅಂದ್ರೆ, ಆ ಸರ್ಟಿಫಿಕೇಟ್ಗಳು ಫೇಕ್ ಆಗಿರ್ಲಿ ನಿಜ ಆಗಿರ್ಲಿ ಅದು ಬೇಡ, ಇದು ನಿಜಾನೇ ಆದ್ರೆ ಇದು ನಾವೆಲ್ಲರೂ ಖುಷಿ ಪಡುವಂತಹ ವಿಚಾರನೇ. ಬಟ್ ಅಷ್ಟೊಂದು ಜ್ಞಾನವನ್ನು ಹೊಂದಿರುವಂತಹ ಹುಡುಗಿ ಉತ್ತಮ ಭಾಷಣಗಾರ್ತಿ ಅಂತ ಗುರುತಿಸಿಕೊಂಡಿದ್ದಾಳೆ. ಸಮಾಜದಲ್ಲಿ ಸುಮಾರು ಮಕ್ಕಳಿಗೆ, ಯುವಜನರಿಗೆ ಮಾದರಿ ಅಂತ ಬಿಂಬಿಸಿಕೊಳ್ಳುತ್ತಿರುವ harika ಈ ರೀತಿ ವಿವಿಧ ಯೂನಿವರ್ಸಿಟಿಗಳಲ್ಲಿ ಪಡೆದುಕೊಂಡ ಶಿಕ್ಷಣದ ಬಗ್ಗೆ ತನ್ನ ಭಾಷಣದಲ್ಲಿ ಮಾತನಾಡಿದ್ರೆ ಅಟ್ಲೀಸ್ಟ್ ಅದು ಮಕ್ಕಳಿಗಾದ್ರೂ ಉಪಯೋಗಕ್ಕೆ ಬರುತ್ತೆ. ಅದನ್ನು ಬಿಟ್ಟು ಯಾವಾಗ್ಲೂ ಹಿಂದೂ ಮುಸ್ಲಿಂ ದ್ವೇಷ, ಕೋಮು ದ್ವೇಷಗಳನ್ನು ಹುಟ್ಟಿಸುವ ಮಾತುಗಳು, ಮತ್ತೆ ಹೆಣ್ಣು ಮಕ್ಕಳು ಹಣೆಗೆ ಕುಂಕುಮ ಯಾಕೆ ಇಡ್ಬೇಕು ಅದು ಇದು ಅಂತೆಲ್ಲ ಮಾತನಾಡಿದ್ರೆ ಆ ಮಾತುಗಳಿಂದ ಹುಟ್ಟೋದು ಬರೀ ದ್ವೇಷ, ಅಸೂಯೆ ಬಿಟ್ರೆ ಹುಟ್ಟಿನಿಂದ ಬಂದಿರುವಂತಹ ಒಂದಿಷ್ಟು ಪ್ರೀತಿ ಸೌಹಾರ್ದತೆಯ ಗುಣಗಳು ಕೂಡ ಸಾಯುತ್ತೆ. ಅದನ್ನ ಬಿಟ್ಟು ಮಕ್ಕಳಿಗೆ ಯಾವ ಪದವಿನೂ ಬರಲ್ಲ, ಜ್ಞಾನನೂ ಬರೋದಿಲ್ಲ. ಈಗಿನ ಕಾಲದಲ್ಲಿ ಇಂಥವರೆಲ್ಲ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಷ್ಟೇ. ಒಟ್ನಲ್ಲಿ ಕೋಮುವಾದದ ಭಾಷಣಗಳ ಮೂಲಕ ಯುವಜನರನ್ನ ಕೆರಳಿಸಿ ಕೋಮು ಹಿಂಸೆಗಳಿಗೆ ದೂಡುತ್ತಿರುವ ಚಕ್ರವರ್ತಿ, ಆತನ ಶಿಷ್ಯ ಅಂತ ಗುರುತಿಸಿಕೊಂಡಿರುವಂತಹ ಈ harika ಚಕ್ರವರ್ತಿಯಂತೆಯೇ ಸುಳ್ಳುಗಳ ಮಹಲನ್ನ ಕಟ್ಟಿ ಜನರನ್ನ ಮರಳು ಮಾಡುವುದರಲ್ಲಿ ನಿಷ್ಣಾತಳಾಗಿದ್ದಾಳೆ. ನಮ್ಮ ಈಗಿನ ಮಕ್ಕಳು, ಯುವಜನರು ಇಂಥ ಸುಳ್ಳುಕೋರರ, ಕೋಮು ಬೆಂಕಿ ಹಚ್ಚುವವರ ಭಾಷಣಗಳ ಬಗ್ಗೆ ಎಚ್ಚರದಿಂದ ಇರಿ ಅಂತ ಹೇಳ್ತಾ, ಹಾಗೇನೆ ಯಾರನ್ನ ಎಷ್ಟು ನಂಬಬೇಕೋ ಅಷ್ಟೇ ನಂಬಿ. ನೀವು ಅವರಾಗಲಿಕ್ಕೆ ಹೋಗದೆ ನಿಮ್ಮತನವನ್ನ ಕಾಪಾಡಿಕೊಂಡು ಬದುಕಿನ ಹೆಜ್ಜೆಗಳನ್ನ ಇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.